ರಾಜಾಧಿರಾಜ ವೀರ ಮಾರ್ತಾಂಡ ರಾಜ ಗಂಭೀರ ಲಂಕಾಧೀಶ್ವರ ಮಹಾರಾಜ ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ.
ಕುಮಾರ ಅಕ್ಷಯ, ಪ್ರಹಸ್ತ,
ಪ್ರಭುಗಳೇ,
ಸಹೋದರ ವಿಭೀಷಣ. ಆಹಾ, ರಾಕ್ಷಸ ವೀರರು ಸುಖದಿಂದಿರುವರೆ, ಬೇಗನೆ ಪೇಳಿರೆ ನೀವುಗಳು. ಕುಮಾರ ಇಂದ್ರಜಿತ್ತು, ರಾಕ್ಷಸ ವೀರರು ಸುಖದಿಂದಿರುವರೆ, ಬೇಗನೆ ಪೇಳಿರೆ ನೀವುಗಳು. ಪ್ರಹಸ್ತ,
ಪ್ರಭುಗಳೇ,
ಅಮರ ಕಿನ್ನರ ಯಕ್ಷರೆಲ್ಲರೂ, ಅಮರ ಕಿನ್ನರ ಯಕ್ಷರೆಲ್ಲರೂ ನನಗೆ ವಂದಿಸುತ್ತಾ ಇರುವರೇ ಎಲ್ಲ. ಪ್ರಹಸ್ತ, ನನಗೆ ವಂದಿಸುತ್ತಾ ಇರುವರೇ ಎಲ್ಲ. ಅಥವಾ ನಾನಿಂತು ಜಯಿಸುವರೇ ನನ್ನನ್ನು, ಅಥವಾ ನಾನಿಂತು ಜಯಿಸುವರೇ ನನ್ನನ್ನು. ರಾಕ್ಷಸ ವೀರರು ಸುಖದಿಂದಿರುವರೇ, ಬೇಗನೆ ಪೇಳಿರೆ ನೀವುಗಳು. ಕುಮಾರ ಅಕ್ಷಯ, ಮುನಿ ಪುಂಗವರು ಎನ್ನನು ಬಗಲೇ, ಮುನಿ ಪುಂಗವರು ಎನ್ನನು ಬಗಲೇ, ಸಾರುತ್ತಿರುವರೇ ಎಲ್ಲರೂ ಈಗ, ಸಾರುತ್ತಿರುವರೇ ಎಲ್ಲರೂ ಈಗ. ಬೇಗನೆ ಪೇಲೆ ಪ್ರಾರ್ಥನೆ, ಬೇಗನೆ ಪೇಲೆ ಪ್ರಾರ್ಥನೆ. ರಾಕ್ಷಸ ವೀರರು ಸುಖದಿಂದಿರುವರೆ, ಬೇಗನೆ ಪೇಳಿರೆ ನೀವುಗಳು. ಎಲೈ ದಾನವ ವೀರರೇ, ಈ ಮೂರು ಲೋಕಗಳಲ್ಲಿ ನನ್ನಂತಹ ವೀರಾದಿ ವೀರನಾದ ಈ ರಾವಣ ಬ್ರಹ್ಮನನ್ನು ಎದುರಿಸುವವರು ಯಾರೋ ಇದ್ದಾರೆಯೇ?
ಯಾರೂ ಇಲ್ಲ, ಯಾರೂ ಇಲ್ಲ.
ಯಾರಲ್ಲಿ ನಮ್ಮ ಆಸ್ಥಾನದಲ್ಲಿ ನಾಟ್ಯವನ್ನು ಏರ್ಪಡಿಸಿ.
ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ.
ಬಲ ಬಾ ನರ್ತಕಿಯರೇ.
ಶಿಲೆಗಳು
ಪ್ರಭುಗಳೇ, ಬಲು
ನಾಟ್ಯವನ್ನು ನೋಡಿ ಆನಂದಿಸು.
ನಲಿಯುತ್ತಿವೆ, ಶಿಲೆಗಳು ನಲಿಯುತ್ತಿವೆ, ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ. ಶಿಲೆಗಳು ನಲಿಯುತ್ತಿವೆ, ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ.
ಸಹೋದರ ವಿಭೀಷಣ, ಕುಮಾರ ಇಂದ್ರಜಿತ್ತು,
ಸುರಲೋಕ ಸುಂದರಿ ರಂಭಾ ಊರ್ವಶಿಯಂತೆ,
ಓ ರಾಜೇಂದ್ರ, ಬಲು ಸುಂದರವಾಗಿರುವುದು.
ಬಲ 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 ನರ್ತಕಿಯರೇ.
ಸುರಲೋಕ ಸುಂದರಿ ರಂಭಾ ಊರ್ವಶಿಯಂತೆ ಶಿಲೆಗಳು ನಲಿಯುತ್ತಿವೆ, ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ.
ನೋಡಿ ಆನಂದಿಸು ನೃತ್ಯವನ್ನು. ಕುಮಾರ ಅಕ್ಷಯ ಕುಲವೈರಿಯಾದ ಸಹಸ್ರ ದಾನವ ಕುಲವೈರಿಯಾದ ಆ ಹರಿಯನು ಯಾರಾದರೂ ಸ್ಮರಿಸಿದಡೆ ಆನೆಯ ಪಾದದಡಿಯಲ್ಲಿ ನುಚ್ಚು ನುಚ್ಚಾಗಿಸುವೆ.
ಪ್ರಭುಗಳೇ,
ಯಜ್ಞಯಾಗಾದಿಗಳಗೈದು ಸಹಸ್ರ ಯಜ್ಞಯಾಗಾದಿಗಳಗೈದು ಹರಿಗೊಪ್ಪಿಸುವ ಋಷಿಗಳಂ ಪಿಡಿದು ಕಾರಾಗೃಹದಳು ಬಂಧಿಸುವೆ.
ಪ್ರಭುಗಳೇ,
ಈ ಎನ್ನಾಜ್ಞೆಯಂ ಪಾಲಿಸುತ್ತೀರ್ಪರೇ ಸಹಸ್ರ.
ಬಲ ಬಲ ಅಪ್ಪಾಜಿ.
ಪ್ರಾರ್ಥನೆ.
ಪ್ರಭುಗಳೇ,
ನಮ್ಮಂತಹ ಬಲಶಾಲಿಗಳ ಎದುರು ಯಾರೂ ನಿಲ್ಲುವಂತಿಲ್ಲ. ಆದರೂ ಸೀತೆಯನ್ನು ತಂದು ಅಶೋಕವನದಲ್ಲಿರಿಸಿ ತ್ರಿಜಟಿ ಹರಿಜಟಿಯರನ್ನು ಕಾವಲಾಗಿರಿಸಿದ್ದಾಯಿತು. ಆದರೆ ಆ ವಂಚಕಿ ಸೀತೆ ನನ್ನನ್ನು ಒರಿಸುವಳೋ ಇಲ್ಲವೋ ತಿಳಿದಾಯ್ತಲ್ಲ. ಸುಖ ಸಾರನಾದಿಗಳು ಆ ನರ ಮಾನವನನ್ನು ನೋಡಿಕೊಂಡು ಬರ್ತೇವೆಂದು ಹೋದವರು ಇನ್ನೂ ಬಾರದರಲ್ಲ. ಆ ಮಾನವನ ಕೈಗೆ ಸಿಕ್ಕಿ ಸತ್ತರೋ ಬದುಕಿದರು ಒಂದು ತಿಳಿಯದೆ ನನ್ನ ಮನಸ್ಸು ಕಳವಳ ಪಡುತ್ತಿಹದಲ್ಲ. ನಾನೇನು ಮಾಡಲಿ ಪ್ರಾರ್ಥನೆ, ನಾನೇನು ಮಾಡಲಿ?
ರಾಜೇಂದ್ರ, ಅಸಹಾಯ ಶೂರರು ನಾವಿರುವಾಗ ಕಳವಳ ಪಡುವುದೇನಿದೆ? ಹೇಳುವೆನು ಕೇಳಿ. ಭಯವು ಪಡದೀರೆ ರಾಜೇಂದ್ರ, ನೀವು ಭಯವು ಪಡದೀರೆ ರಾಜೇಂದ್ರ.
ಬಲ ಬಲ ಪ್ರಯತ್ನ ಕುಮಾರ ಇಂದ್ರಜಿತ್ತು.
ಭಯವು ಪಡದೀರೆ ರಾಜೇಂದ್ರ, ನೀವು ಭಯವು ಪಡತೀರೆ. ನಿಮ್ಮ ಮನದೊಳು ಯೋಚಿಸದೆ ಧೈರ್ಯದಿಂದ ಬಾಳಿರಿ.
ಬಲ ಬಲ
ನಿಮ್ಮ ಮನದೊಳು ಯೋಚಿಸದೆ ಧೈರ್ಯದಿಂದ ಬಾಳಿರಿ. ಅಧಮನಾದ ರಾಮಚಂದ್ರನು,
ಬಲ ಬಲ ಪ್ರಹಸ್ತ.
ಅಧಮನಾದ ರಾಮಚಂದ್ರನು ನಮ್ಮ ಎದುರು ಗೆಲ್ಲುವವನೇ, ಭಯವು ಪಡತೀರೆ.
ಕುಮಾರ
ನಿಮ್ಮ ಮನದೊಳು ಯೋಚಿಸದೆ ಧೈರ್ಯದಿಂದ ಬಾಳಿರಿ.
ಪ್ರಹಸ್ತನ ಆರ್ಭಟವನ್ನು ನೋಡಿದ್ದೀರಾ?
ನಿಮ್ಮ ಮನದೊಳು ಯೋಚಿಸದೆ ಧೈರ್ಯದಿಂದ ಬಾಳಿರಿ. ಅಧಮನಾದ ರಾಮಚಂದ್ರನು, ಅಧಮನಾದ ರಾಮಚಂದ್ರನು ನಮ್ಮ ಎದುರು ಗೆಲ್ಲುವವನು, ಭಯವು ಪಡತೀರೆ. ರಾಜೇಂದ್ರ, ನೀವು ಭಯವು ಪಡತೀರೆ. ರಾಜೇಂದ್ರ, ನೀವೇಕೆ ಯೋಚಿಸುವಿರಿ?
ಪ್ರಹಸ್ತ
ಆ ಬಂಡನು, ಆ ಪ್ರಚಂಡನು, ಆ ಕುನ್ನಿ ರಾಮನಾದ ರಾಮ ಲಕ್ಷ್ಮಣರು ಎಲ್ಲಿದ್ದರೂ ಸರಿಯೇ, ಭೂಮಂಡಲದಲ್ಲಿ ಎಲ್ಲಿ ಅಡಗಿದ್ದರೂ ಬಿಡುವುದಿಲ್ಲ. ನೀವೇಕೆ ಯೋಚಿಸುವಿರಿ ಪ್ರಭು? ನೀವೇಕೆ ಯೋಚಿಸುವಿರಿ? ಆ ಬಂಡನನ್ನು ಸೆಳೆದು ತಂದು ನಿಮ್ಮ ಪಾದಗಳ ಮೇಲೆ ಬೀಳಿಸುವೆನು. ನನಗೆ ಬೇಗನೆ ಅಪ್ಪಣೆ ಕೊಡಿ ರಾಜೇಂದ್ರ.
ಬಲ ಬಲ ಪ್ರಹಸ್ತ, ನಿನ್ನ ಭಯಂಕರ ನುಡಿಗಳನ್ನು ಕೇಳಿ ನನಗೆ ಬಹಳ ಆನಂದವಾಯಿತು. ನಿನ್ನ ಪೀಠವನ್ನು ಅಲಂಕರಿಸು.
ಹಾಗೆ ಆಗಲಿ ಪ್ರಭುಗಳೇ.
ಮಗನೇ ಇಂದ್ರಜಿತ್ತು,
ಅಪ್ಪಾಜಿ,
ನಿನ್ನ ಅಭಿಪ್ರಾಯವೇನು ತಿಳಿಸು.
ಅಪ್ಪಾಜಿ, ನಮಸ್ಕರಿಸುವೆನು. ಹೇಳುವನು ಕೇಳಿ.
ಹೇಳು ಮಗನೇ.
ಮಂಡಲಾಧಿಪ ಮಂಡಲಾಧಿಪ ಕೇಳು ಎನ್ನಯ ನುಡಿಗಳಲ್ಲಿ.
ಬಲ ಬಲ ಕುಮಾರ, ಬಲ
ಮಂಡಲಾಧಿಪ ಮಂಡಲಾಧಿಪ ಕೇಳು ಎನ್ನಯ ನುಡಿಗಳಲ್ಲಿ. ನಮಗಿರುವುದು ಬಲ ವೈರಿಗಳು, ಭೂಮಂಡಲದಲ್ಲಿ ಜಾರಿಗಳು.
ಪ್ರಹಸ್ತ, ನನ್ನ ಮಗನ ಆರ್ಭಟವನ್ನು ನೋಡಿದೆಯಾ?
ವೈರಿಗಳು ಭೂಮಂಡಲದಲ್ಲಿ ಜಾರಿಗಳು. ಸಂಸದಾದ ಕೊಡಲಿ ನನಗೆ ಅಪ್ಪಣೆಯ, ಸಂಸದಾದ ಕೊಡಲಿ ನನಗೆ ಅಪ್ಪಣೆಯ. ಮಂಡಲಾಧಿಪ ಮಂಡಲಾಧಿಪ ಕೇಳು ಎನ್ನಯ.
ನನ್ನ ಆರ್ಭಟವನ್ನು ನೋಡಿದೆಯಾ
ಅಪ್ಪಾಜಿ, ಹುಟ್ಟಿದಾಗಲೇ ಇಂದ್ರನನ್ನು ಜಯಿಸಿ ಇಂದ್ರಜಿತ್ ಎಂದು ಬಿರುದು ಹೊಂದಿರುವ ನನ್ನ ಮೇಲೆ ಸಂಶಯವೇ?
ಮಗನೇ?
ಹೇಳುವನು ಕೇಳಿ.
ಹೇಳು ಮಗನೇ.
ಚತ್ತರಿಸುವನು ದುರಾತ್ಮರ, ಚತ್ತರಿಸುವನು ದುರಾತ್ಮರ.
ಪ್ರಹಸ್ತ, ಮಗನ ಆರ್ಭಟವನ್ನು ನೋಡಿದೆಯಾ?
ಕೇಳಿ.
ಮನೆಗೆ ಸಮನಾಗಿಸುವೆ. ಹರಿಹರಾದಿಗಳು ಅಡ್ಡ ಬಂದರು ಬಲವನ್ನೇ ನಾನು ತತ್ತರಿಸುವೆ. ಹರಿಹರಾದಿಗಳು ಅಡ್ಡ ಬಂದರು ಬಲವನ್ನೇ ನಾನು ತತ್ತರಿಸುವೆ. ಬಲವಂತರಲ್ಲಿ ಮರ್ದನಗೈಯುವ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುವೆ. ಬಲವಂತರಲ್ಲಿ ಮರ್ದನಗೈಯುವ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುವೆ. ದುಷ್ಟ ಬಾಣವಾಗಿ ರಣಾಡಿಸಿ,
ಕುಮಾರ,
ದುಷ್ಟ ಬಾಣವಾಗಿ ರಣಾಡಿಸಿ ಸಂತಸಪಡಿಸುವೆ ನಿಮ್ಮನ್ನು, ಸಂತಸಪಡಿಸುವೆ ನಿಮ್ಮನ್ನು, ಸಂತಸಪಡಿಸುವೆ ನಿಮ್ಮನ್ನು. ತಂದೆಯೇ, ಗಂಡದ ವಿಳ ಚಂಡ ಪ್ರಚಂಡ ಮಾರ್ತಾಂಡನಾದ ನಿಮ್ಮ ಮಗನಾದ ಈ ಇಂದ್ರಜಿತ್ ಇರುವಾಗ ನಿಮಗೆ ಭಯವೇ?
ಮಗನೇ, ಬೇಷ್ ಮಗನೇ, ಇದಲ್ಲವೇ ಪೌರುಷ. ಮಗನೇ ಇಂದ್ರಜಿತ್ತು, ಪ್ರಯೋಜನವಿಲ್ಲದ 100 ಜನ ಮಕ್ಕಳು ಇರುವುದಕ್ಕಿಂತಲೂ ನಿನ್ನಂತಹ ಒಬ್ಬ ಮಗನಿದ್ದರೆ ಸಾಕು.
ಅಪ್ಪಾಜಿ,
ನಿನ್ನ ಪೀಠವನ್ನು ಅಲಂಕರಿಸು.
ಹಾಗಾಗಲಿ ಅಪ್ಪಾಜಿ.
ಕುಮಾರ ಅಕ್ಷಯ, ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು ತಿಳಿಸು.
ಅಪ್ಪಾಜಿ, ಅಪ್ಪಾಜಿ, ಸೂರ್ಯಚಂದ್ರರಂತೆ ಪ್ರತಾಪ ಸಿಂಹಗಳಂತೆ ನಾ ಇಬ್ಬರು ಮಕ್ಕಳಿರುವಾಗ ನಿಮಗೇಕೆ ಚಿಂತೆ ಅಪ್ಪಾಜಿ, ನಿಮಗೇಕೆ ಚಿಂತೆ?
ಬಲ ಬಲ ಕುಮಾರ.
ಸಂಶಯವೇತಕ್ಕೆ ಜನಕನೇ ಬೇಡ ಬೇಡ, ಕೇಳಿರಿ ನೀವೀಗ ಮಾತುಗಳನ್ನ. ಸಂಶಯವೇತಕ್ಕೆ ಜನಕನೇ ಬೇಡ ಬೇಡ, ಕೇಳಿರಿ ನೀವೀಗ ಮಾತುಗಳನ್ನ. ಕಡಿಮೆ ಮಾಡದೆ ಸಾಧನ ಮಾನವ,
ನನ್ನ ಕುಂಕುಮ ಆಕರ್ಷವನ್ನು ನೋಡಿದೀರಾ?
ಕಡಿಮೆ ಮಾಡದೆ ಸಾಧನ ಮಾನವ. ಬಲೆ ಬಲೆ ಅಂತೆ ಕುಮಾರ. ಸಂಶಯವಿಲ್ಲದೆ ಸಂಶಯವಿಲ್ಲದೆ ಸಂಶಯವೇತಕ್ಕೆ ಜನಕನೇ ಬೇಡ ಬೇಡ, ಕೇಳಿರಿ ನೀವೀಗ ಮಾತುಗಳನ್ನು. ತಂದೆ, ಶತ್ರುಗಳ ಶರೀರವನ್ನು ಹಿಂಡಿ ಇಬ್ಬರನ್ನಾಗಿಸಿ ನಿಮ್ಮ ಪಾದದ ಮೇಲೆ ಬೀಳ್ತೇನೆ ಈ ಭಯವನ್ನು. ಅದು ಅಲ್ಲದೆ ಅವರು ಎಲ್ಲೇ ಇದ್ದರೂ ಸರಿ ನಾನು ಈಗಲೇ ನಿಮ್ಮ ಪಾದಗಳ ತಗೊಂಡು ಬಿಡುತ್ತೇನೆ. ನಮಗೆ ಅಪ್ಪಣೆ ಕೂಡ ರಾಮಪ್ರಭು.
ಬೇಷ್ ಬೇಷ್ ಕುಮಾರ, ನಿಮ್ಮಂತಹ ವೀರಾದಿ ವೀರರಾದ ಮಕ್ಕಳಿರುವಾಗ ನನಗೇಕೆ ಭಯವು?
ಸಹೋದರ ವಿಭೀಷಣ, ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು ತಿಳಿಸುವೆಯಾ?
ಅಣ್ಣ ನಮಸ್ಕರಿಸುವನು. ಅಣ್ಣ ರಾವಣೇಶ್ವರ, ಹೇಳುವೆನು ಕೇಳು.
ಸಹೋದರ ವಿಭೀಷಣ,
ನೀವು ಈ ರೀತಿ ಸಮ್ಮತಿಸುವುದು ಸೂಕ್ತವಲ್ಲ. ಹೇಳುವೆನು ಕೇಳಿ.
ಹೇಳು ಸಹೋದರ.
ಜಯ ಜಯ ಶ್ರೀರಾಮ
ಅಯ್ಯೋ ಏಡಿ,
ಜಯ ಜಯ ಶ್ರೀರಾಮ
ಆ ಏಡಿ ರಾಮನನ್ನು ಕರೆದುಕೊಂಡೆಯ?
ಕಲ್ಯಾಣ ರಾಮ ರಘುಕುಲ. ಜಯ ಜಯ ಶ್ರೀರಾಮ
ಪಾಪಾತ್ಮನೇ,
ರಾಮ. ಆಸುತ ಮಹಿಮಾ ಅನಂತ ರಾಮ,
ಎಲ್ಲವೋ ದುಷ್ಟನೇ, ಆ ಏಡಿ ರಾಮನನ್ನು ನನ್ನ ಆಸ್ಥಾನದಲ್ಲಿ ಉಳಿಸಿರುವೆಯಾ?
ಆಸುತ ಮಹಿಮಾ
ಹೋಗಿ ಏಡಿದು.
ಅಗಣಿತ ಗುಣಗಣ ಆತ್ಮಾಭಿರಾಮ,
ಎಲ್ಲವೋ ಏಡಿ ತಿಂಗೊತ್ತವ ದುಷ್ಟ, ಏ ಕಪಟನೇ,
ಅಗಣಿತ ಗುಣಗಣ ಜಯ ಜಯ ಶ್ರೀರಾಮ
ಫೋನ್ ನಾಟಕನೆಲ್ಲ ಹಾಕ್ತೀನಿ.
ಕಲ್ಯಾಣ ರಾಮ ರಘುಕುಲ ಜಯ ಜಯ ಶ್ರೀರಾಮ ರಾಮ ತಾರಕ ನಾಮ ಮಂಗಳಧಾಮ, ತಾರಕ ನಾಮ ಮಂಗಳಧಾಮ, ಜಯ ಜಯ ಶ್ರೀರಾಮ ರಘುರಾಮಚಂದ್ರ,
ಸಹೋದರ, ಸಾಕು, ನಿಲ್ಲಿಸು ನಿನ್ನ ಮಾತುಗಳನ್ನು.
ಜಯ ಜಯ ಶ್ರೀರಾಮ ರಘುರಾಮಚಂದ್ರ, ಜಯ ಜಯ ಶ್ರೀರಾಮ ಜಯ ರಾಮ ಕಲ್ಯಾಣ ರಾಮ ರಘುಕುಲ ಜಯ ಜಯ ಶ್ರೀರಾಮ.
ಫೋನಲ್ಲೇ ನೀನು ಇದು ಮಾಡ್ತೀಯ ಯೂಟ್ಯೂಬ್
ಅಣ್ಣ, ದಯಮಾಡಿ ನನ್ನ ಮಾತನ್ನು ಕೇಳು, ಆತುರ ಪಡಬೇಡ. ಆ ಮಹಾವಿಷ್ಣುವೇ ಶ್ರೀರಾಮನಾಗಿದ್ದಾನೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನಿನ್ನ ಮಗಳಂತಿರುವ ಸೀತೆಯನ್ನು ತಂದು ಈ ಲಂಕೆಗೆ ಆಪತ್ಕಾಲವನ್ನು ತಂದಿಟ್ಟೆ. ಈಗಲೂ ಸಮಯ ಮಿಂಚಿಲ್ಲ. ಆ ಸೀತಾಮಾತೆಯನ್ನು
ರಾಮದೇವರಿಗೆ ಒಪ್ಪಿಸಿ ನಿನ್ನ ಪ್ರಾಣವನ್ನಾದರೂ ಉಳಿಸಿಕೊ. ಇದೇ ನನ್ನ ಅಭಿಮತ ಅಣ್ಣ.
ಎಲ್ಲವ ಕುತ್ತಿಯದವನೇ, ಏನೆಂದೆಯೋ? ನೀನು ನನ್ನ ಆಸ್ಥಾನದಲ್ಲಿ ಆ ನರ ಮಾನವರನ್ನು ವರ್ಣಿಸುವಷ್ಟು ನೀಚನಾದೆಯಾ? ಹಲವೋ ಏಡಿ, ಅವನಲ್ಲಿಗೆ ಹೋದವನು ಮತ್ತೆ ಯಾಕೆ ಇಲ್ಲಿಗೆ ಬಂದೆಯೋ? ಇಲ್ಲಿಯವರೆಗೂ ತಮ್ಮನೆಂಬ ಇದ್ದ ಭ್ರಾಂತಿ ಇಲ್ಲಿಗೆ ನಾಶವಾಯಿತು. ಇಲ್ಲಿನ ತೊಲಗು ನೀಚ. ಮಗನೇ ಇಂದ್ರಜಿತ್ತು, ಈ ಬಾತುದ್ರೋಹಿಯನ್ನು ಲಂಕೆಯ ತವರು ದೂಡು.
ಅಪ್ಪಾಜಿ, ಮೂರು.
ಇದೇ ಇವನಿಗೆ ತಕ್ಕ ಪ್ರಾಯಶ್ಚಿತ್ತ.
ಕೆಲವು ಹೇಳಿ ಚಿಕ್ಕಪ್ಪ.